ಯಡಿಯೂರಪ್ಪನವರು ಅನ್ಯಾಯ ಮಾಡ್ದಾರೆ ಅಂತ ನೋವನ್ನು ಇದ್ದಾರೆ ಅವ್ರು ಧ್ವನಿ ಆಗಬೇಕಲ್ಲ ನಾನು ಅದನ್ನೇ ಚಿಂತೆ ಮಾಡ್ತೇನೆ ನಾನು ಈಗಲೇ ಹೇಳ ಅದು ಹೇಳಲ್ಲ ನಾನು ಈಗಲೂ ಕೂಡ ಇನ್ನೂ ಹೇಳ್ತಾ ಇದ್ದೀನಿ ನನಗೆ ಈ ತಾನೇ ರಾಧಾಮೋಹನ್ ಅಗರ್ವ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಲೋಕಸಭಾ ಕ್ಷೇತ್ರ ಇನ್ಚಾರ್ಜ್ ಅವರು ನನಗೆ ಈಗ ಹತ್ತು ನಿಮಿಷ ಕೇಳಕ್ಕೆ ಫೋನ್ ಮಾಡಿದೆ ನಿಮ್ಮ ಮಗನಿಗೆ ಈ ವಿಧಾನ ಪರಿಷತ್ತಿನ ಟಿಕೆಟ್ನ ಕೊಡ್ತೇನೆ ಕೇಂದ್ರ ನಾಯಕರ ಹತ್ರ ಮಾತಾಡಿದ್ದೀವಿ ಕಾನ್ ನಾಳೆ ಬರುವಂಥ ಗ್ರಾಜುಯೇಟ್ ಚುನಾವಣೆ ನಿಲ್ಲಿಸ್ತೀವಿ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ನಾನು ಯಾವುದೂ ಇನ್ನೂ ಅವರಿಗೆ ಪ್ರಾಮಿಸ್ ಮಾಡಿಲ್ಲ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ ಸರ್ ಜಾತಿ ನಾಯಕರಾಗದೆ ಹಿಂದುತ್ವ ಅಂತ ಹೋಗಿದ್ದ ಅನ್ಯಾಯ ಆಯ್ತು ನಾನು ಅದಕ್ಕೆ ಹೇಳ್ತೀನಲ್ಲ ನಾನು ಜಾತಿ ನಾಯಕ ಎಂದೂ ಆಗ್ಲಿಲ್ಲ ಅದು ನನಗೆ ಒಂದು ಹೆಮ್ಮೆ ಹಿಂದುತ್ವದ ವಿಚಾರವನ್ನು ಪ್ರತಿಪಾದನೆ ಮಾಡಿ ಮಾಡಿದ್ದೀನಿ ಅದು ನನಗೆ ಹೆಮ್ಮೆ ಆದ್ರೆ ಇದು ನನಗೆ ಅನ್ಯಾಯ ಆಗಿದೆ ಅನ್ನೋದನ್ನ ಇನ್ನೂ ನನಗೆ ಅನಿಸ್ತಾ ಇಲ್ಲ ಎಲ್ಲರ ಜೊತೆ ಕುಂತು ಚರ್ಚೆ ಮಾಡಿ ತೀರ್ಮಾನ